Goal, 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 goal! For Gonzaga F. What a save! What a save! Now he's the goalkeeper of Gonzaga F C. Literally, what a punch!
ಸುಮಾರು ಆರು ಸೀಸನಿಂದ ನಡೀತಾ ಇದೆ. ಇದು ಆರನೇ ಸೀಸನ್ ಆಗಿದೆ. ಈ ವರ್ಷ ನಾವು ತುಂಬ ಅದ್ಧೂರಿಯಾಗಿ ನಡೀತಾ ಇದ್ದೇವೆ. ಒಂದು ಮತ್ತೆ ಒಂದು ನಮ್ಮ ಕಮಿಟಿ ಮೆಂಬರ್ ಆಗಲಿ ಮತ್ತೆ ಇಡೀ ಊರವರ ಸಪೋರ್ಟ್ ನಮಗೆ ಉಂಟು. ಅದು ಜೂನಿಯರ್ಸ್ ಆಗಲಿ ಸೀನಿಯರ್ಸ್ ಆಗಲಿ ಎಲ್ಲರೂ ಮುಂದೆ ಬರ್ತಾ ಇದ್ದಾರೆ.
ಹೌದು, ನಿಜವಾಗ್ಲೂ ಇದೊಂದು ಹಬ್ಬದ ವಾತಾವರಣನೇ. ಯಾಕೆಂದರೆ ಇಷ್ಟೊಂದು ಒಳ್ಳೆಯ ರೀತಿಯ ಪಂದ್ಯ ಇದು ಇದುವರೆಗೆ ಮುಂದೆ ಆಗಲಿಲ್ಲ.
ಆರು ವರ್ಷದಿಂದ ಈ ಒಂದು ಬೋಲಾರ ಎಮ್ಮೆಕೆರೆ ಗ್ರೌಂಡಲ್ಲಿ ನಡೀತಾ ಇದೆ. ಇದಕ್ಕೆ ವರ್ಷ ವರ್ಷ ಇದರ ಜನಪ್ರಿಯತೆ ಅಂದರೆ ಹುಡುಗರ ಕ್ರೇಜ್ ಅಂದರೆ ಅದು ಹೇಳಲಿಕ್ಕಿಲ್ಲ. ಈ ಸರಿ ಏಳು ಟೀಮ್ಗಳಿದೆ. ಇದು ಆಕ್ಷನ್ ಮುಖಾಂತರ ಪ್ರತಿಯೊಬ್ಬ ಆಟಗಾರನನ್ನು ಇದು ಆಯ್ಕೆ ಮಾಡುವಂಥದ್ದು. ಸೊ ಆ ಈ ಆಯ್ಕೆ ಮಾಡುವಂಥ ಹತ್ತು ಆಟಗಾರರನ್ನು ಅದಕ್ಕೆ ಇಷ್ಟೊಂದು ಅದು ಅವ್ರದ್ದು ಅವರಾದ ಒಂದು ರೇಟ್ ಇದೆ, ಅವರಿಗೆ ಅದರಲ್ಲಿ ಆಕ್ಷನಲ್ಲಿ ಸ್ಲ ಆಯ್ಕೆ ಆಗುವಂಥವ್ರು. ಸೊ ಅದರಿಂದ ಈ ಆಗುವಂಥ ಕ್ರೀಡೆ ಇದಕ್ಕೆ ಇಷ್ಟು ಜನಪ್ರಿಯತೆ ಅಂದರೆ ಇಲ್ಲಿದು ಮಂಗಳೂರು ಅಂದರೆ ಇದೊಂದು ಫುಟ್ಬಾಲ್ದೊಂದು ಟೋಟ್ಲಿ ಡಿಫ್ರೆನ್ಸ್. ಡಿಫ್ರೆನ್ಸ್ ಅಂದರೆ ಇಲ್ಲಿಯ ಮಕ್ಕಳ ಕ್ರೇಜ್ ನೋಡೋ ಸುಮಾರು ಎಂಟುವರೆಗೆ ಸ್ಟಾರ್ಟ್ ಆದರೆ ಹತ್ತು ಗಂಟೆ ತನಕ ಇರ್ತದೆ. ಈಗ ಎರಡು ಪಂದ್ಯ ಕೂಡ ಎರಡು ಪಂದ್ಯಾಟ ಇರ್ತದೆ ದಿನಾಲು. ಇದರದ್ದು ಇವರದೊಂದು ತಂಡ ಇದೆ, ಇಂದಾದೊಂದು ಗ್ರೂಪ್ ಅವರು. ಅದು ಯಾಕೆಂದರೆ ಯಾವಾಗಲೂ ಇವರಿಗೆ ಒಂದು ತಿಂಗಳು ಸಹ ಆರ್ಗನೈಸ್ ಅಂಥ ಒಂದು ತಂಡ ಕಟ್ಟಿಕೊಂಡು ಇವರು ಮಾಡ್ತಾ ಇದ್ದಾರೆ. ಇದಕ್ಕೆ ತು ಸುಮಾರು ಖರ್ಚಿದೆ. ಅದನ್ನೆಲ್ಲ ಬದಿಗಿಟ್ಟು ಸಹ ಅವರು ಅದಕ್ಕೆ ಜನರಿಗೆ ಮನೋರಂಜನೆ ಮನೋರಂಜನೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾವು ಹೇಳಲಿಕ್ಕೆ, ನಾನೊಬ್ಬ ಡಿಸ್ಟ್ರಿಕ್ಟ್ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿ ಹೇಳಲಿಕ್ಕೆ ಇಚ್ಛೆಪಡಿಸ್ತೇನೆ, ಫುಟ್ಬಾಲ್ ಬೆಳೀತಾ ಇದೆ, ಫುಟ್ಬಾಲ್ದು ಕ್ರೇಜ್ ತುಂಬ ಇದೆ. ಮಂಗಳೂರು ಅಂದರೆ ಫುಟ್ಬಾಲ್ಗೆ compare to other game it is really I am so happy. ನಮಗೆ ತುಂಬ ಸಂತೋಷ ಆಗ್ತದೆ, ಫುಟ್ಬಾಲ್ ಇಲ್ಲಿ ಬೆಳೀತಾ ಇದೆ, ಮಕ್ಕಳಿಗೆ ಫುಟ್ಬಾಲ್ ಬೇಕು. ಯಾಕೆಂದರೆ ಇಲ್ಲಿ ಬೇಕಾದಂಥ ಕ್ರೀಡಾಂಗ ಇಲ್ಲ, ಇದು ನಮ್ಮ ತುಂಬ ಕೊರತೆ. ನಮ್ಮ ಜನಪ್ರತಿನಿಧಿಗಳಾಗಲಿ ಯಾರಿಗೆ ಅದರ ಬಗ್ಗೆ ತುಂಬ ಕ್ರೀಡೆ ಬಗ್ಗೆ ಆಸಕ್ತಿ ಇಲ್ಲ. ಸೊ ಅವರಿಂದ ಆಸಕ್ತಿ ಬರಬೇಕು, ಮುಂದಕ್ಕೆ ಕ್ರೀಡೆ ಬೆಳೀಬೇಕಾದರೆ ಸ ನಮಗೆ ಯಾವ ಸರ್ಕಾರದಿಂದಾಗಲಿ ಎಲ್ಲರಿಂದ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಒಂದು ಮಾಡಿಕೊಡ್ಬೇಕು. ನಾನು ವಿನಂತಿ ಮಾಡ್ತಾಯಿದ್ದೀನಿ ನಿಮ್ಮ ಚಾನಲ್ ಮುಖಾಂತರ. ಏನೇ ಬಿ ಎಸ್ ಎನ್ ಎಲ್ ಕ್ರೀಡಾ ವರ್ಷ ವರ್ಷ ಬೆಳೀತಾ ಇದೆ, ಬೆಳೀಲಿ ಮಕ್ಕಳು. ಯಾಕೆಂದರೆ ಒಂದು ಮನೋರಂಜನೆ ಹೇಳುದು ಜನರಿಗೆ ಕೊಡುವಂಥದ್ದು ಒಳ್ಳೆ ಕೆಲಸ, ಅದು ದೇವರ ಕೆಲಸ ಅಂತ ನಾನು ನಂಬುತ್ತೇನೆ. ಯಾಕೆಂದರೆ ಈ ಇಷ್ಟು ಹುಡುಗರು ಒಂದು ಎರಡು ಸಾವಿರ ಹುಡುಗರು ಬಂದು ಇಲ್ಲಿ ಇಟ್ಕೊಂಡು, ಇಲ್ಲಂದರೆ ಎಲ್ಲೆಲ್ಲಿ ಮೊಬೈಲ್ ಹಿಡ್ಕೊಂಡು ಎಲ್ಲೆಲ್ಲ ಅವರು ಹೋಗಿ ಕೂತ್ಕೊಂಡು ಅವರ ಟೈಮನ್ನು ಪಾಸ್ ಮಾಡೋದು. ಇಂಥ ಜಾಗ ಇವರಿಗೆ ಎರಡು ಗಂಟೆ ಮನೋರಂಜನೆ ಕೊಡ್ತಾರೆ, ಅವ್ರಿಗೆ ಸಹ ಆಸಕ್ತಿ ಬರ್ತದೆ, ನಾನು ಸಹ ಒಬ್ಬ ಕ್ರೀಡಾಪಟು ಆಗಬೇಕು, ನಾನು ಸಹ ಕ್ರೀಡಾ ಫುಟ್ಬಾಲ್ ಆಡಬಾರ್ದು ಯಾಕೆ ಅಂತ ಅಂಥ ಒಂದು ಅವರ ಅವ್ರಿಗೆ ಅದೊಂದು ರಿಯಲೈಸ್ ಆಗ್ತದೆ. ಸೊ ನಾನು ಅದರಿಂದ ಹೇಳ್ತಾ ಇದ್ದೇನೆ, B S N L it is a fantastic. ಇವರು ಇಷ್ಟೊಂದು ವರ್ಷ ಪ್ರೀತಿ ಇದರ ಜನಪ್ರಿಯತೆ ಹೆಚ್ಚಾಗ್ತಾ ಉಂಟು. ಮುಂದಕ್ಕೆ ನಾವು ಯಾಕೆಂದರೆ ನಮ್ಮ ದಕ್ಷಿಣ ಕನ್ನಡ ಫುಟ್ಬಾಲ್ ಅಸೋಸಿಯೇಷನ್ ನಾವು ಫುಟ್ಬಾಲ್ ಎಲ್ಲಿದೆ ಅದು five a side, six a side, eleven side ಆಗಲಿ, ನಾವು ಅದನ್ನು ಬೆಳೆಸಿ ಬೆಳೆಯಬೇಕು, ಬೆಳೆಸಬೇಕು. ಆದರೆ ನಮ್ಮ Karnataka football association, all India football federation ಅದಕ್ಕೆ ಸಹಕಾರ ಕೊಡ್ತಾ ಇದೆ. ಏನಿದ್ದರೆ ಮಾಡಲಿ ಅಂತ ನಮಗೆ ಸಹ ಅದರ ನಮಗೆ ಇನ್ಸ್ಪಿರೇಷನ್ ಇದೆ. ನೀವು ಸಹ ಫುಟ್ಬಾಲನ್ನು ಯಾವ ಥರ ಬೆಳೀಲಿ ಬೆಳೀಲಿಕ್ಕೆ ಬಿಡಬೇಕಂತ ಅಷ್ಟೇ ನಿಮ್ಮ ಚಾನಲ್ ಮುಖಾಂತರ ಹೇಳ್ತಾ ಇದ್ದೇನೆ. ಎಲ್ಲ ಬಿ ಎಸ್ ಎನ್ ಎಲ್ ಎಲ್ಲರಿಗೆ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾವೊಬ್ಬ ಪಾಲಿಕೆ ಸದಸ್ಯನಾಗಿ ಹೇಳಲು ಬಯಸುವುದಾದರೆ, ಕ್ರೀಡೆಯಲ್ಲಿ ಸಿಗುವಂಥ ಒಂದು ತೃಪ್ತಿ ಸಮಾಜದಲ್ಲಿ ಎಲ್ಲಿ ಕೂಡ ನಾವು ಕಾಣಲಿಕ್ಕೆ ಇಲ್ಲ. ರಾಜ್ಯಕ್ಕೆ ಇರಲಿ, ಧಾರ್ಮಿಕ ಇರಲಿ, ಯಾವುದೇ ಇರಲಿ, ಅದೊಂದು ಚೌಕಟ್ಟಿನೊಳಗಿರ್ತದೆ. ಕ್ರೀಡೆ ಹಾಗೆ ಅಲ್ಲ, ಪ್ರತಿಯೊಬ್ಬರು ಸರ್ವರು ಸೇರಿ ಒಂದು ಪ್ರೀತಿಸಿ ಗಳಿಸಿ ಒಂದು ಸ್ಪರ್ಧಿಸಿ ಆ ಸ್ಪರ್ಧೆ ಮುಖಾಂತರ ರಿಸಲ್ಟನ್ನು ಸೋಲು ಗೆಲುವು ಕ್ರೀಡೆಯಲ್ಲಿ ಇರ್ತದೆ. ಆ ಸೋಲು ಗೆಲುವಿಗಿಂತ ಮುಖ್ಯವಾಗಿ ನಾವು ಆ ಕ್ರೀಡೆಯಲ್ಲಿ ಭಾಗವಹಿಸ್ತೇವಲ್ಲ, ಅದೇ ಒಂದು ಕ್ರೀಡೆಯ ಪಾತ್ರ ಆಗಿರ್ತದೆ, ಅದೇ ಒಂದು ಕ್ರೀಡೆಯ ನೆಮ್ಮದಿಯಾಗಿರ್ತದೆ. ಖಂಡಿತವಾಗಿಯೂ ಇಂಥ ಕ್ರೀಡೆಗಳು ಪ್ರತಿಯೊಂದು, ನಾನು ಹೇಳೋದಾದ್ರೆ ಈಗ ಗಲ್ಲಿ ಕ್ರಿಕೆಟನ್ನು ನಾವು ನಡೆಸುವ ತಾವು ಬಂದಿರ್ತೀರಿ, ಅದೇ ಥರ ಈಗ ಬಿ ಎಸ್ ಎಲ್ ಆಗ್ತಾ ಉಂಟು. ನನ್ನ ಒಂದೇ ಒಂದು ಸಲಹೆ, ಪ್ರತಿಯೊಂದು ವಾರ್ಡಿನಲ್ಲಿ, ಪ್ರತಿಯೊಂದು ಸ್ಥಳದಲ್ಲಿ, ಪ್ರತಿಯೊಂದು ಗಲ್ಲಿಯಲ್ಲಿ ಈ ಥರ ಕ್ರೀಡೆ ಆಗ್ತಾ ಇರಬೇಕು. ಇದೊಂದು ಸೌಹಾರ್ದಕ್ಕೆ ಒಂದು ಸಂಕೇತ ಆಗಿ ಮುಂದಿನ ಪೀಳಿಗೆಗೆ ಸೌಹಾರ್ದದ ಒಂದು ನಾವು ಸಮಾಜದ ಬಗ್ಗೆ ಯಾವುದೇ ಒಂದು ಮಾದರಿ ನಿಮ್ಮಲ್ಲಿ ಏನು ಅಂತ ಹೇಳಿದ್ರೆ ಕ್ರೀಡೆಗೆ ನಾವು ಸೌಹಾರ್ದ ಅಂತ ಹೇಳಿ ಸಮಾಜಕ್ಕೆ ತೋರಿಸ್ಬೇಕಂತ ನನ್ನೊಂದು ಬೇಡಿಕೆ, ಆಶೆ ಆಗಿರ್ತದೆ. ಖಂಡಿತವಾಗಿಯೂ ಫುಟ್ಬಾಲ್, ಕ್ರಿಕೆಟ್ ನಾನು ಕಳೆದ ಹಲವು ವರ್ಷಗಳಿಂದ ಕ್ಲಬ್ ಮುಖಾಂತರ ನೋಡುವಾಗ ಪ್ರತಿಭಾವಂತ ಕ್ರೀಡಾಪಟುಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ನಾನೊಬ್ಬ ಜನಪದಕ್ಕೆ ನಾನು ಕೂಡ ಒಂದು ನೋವಿನಲ್ಲಿ ಒಂದು ಮಾತು ಯಾವುದು ಅಂತ ಹೇಳಿದರೆ, ನಮ್ಮಲ್ಲಿ ರಾಜಕೀಯಕ್ಕೆ ಬೇಕಾದರೆ ಯಾವುದಕ್ಕೂ ತಯಾರಂತ ರಾಜಕಾರಣಿಗಳಿರ್ತಾರೆ. ಆದರೆ ಒಬ್ಬ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಿಗೆ ಅವರಿಗೆ ಆರ್ಥಿಕವಾಗಲಿ, ಅವರಿಗೆ ಕ್ರೀಡಾಪಟುಗಳಿಗೆ ಸ್ಪರ್ಧಿಸುವಂಥ ಒಂದು ಗ್ರೌಂಡ್ ಆಗಲಿ, ಮೈದಾನ ಆಗಲಿ, ಇದಕ್ಕೆ ಬರುವಾಗ ನಮ್ಮಲ್ಲಿ ತಾರತಮ್ಯ. ಇದು ನಮ್ಮ ಮುಂದಿನ ಭವಿಷ್ಯದ ಕ್ರೀಡಾಪಟುಗಳ ಒಂದು ಭವಿಷ್ಯವನ್ನು ನಮ್ಮಂಥ ಜನಪ್ರತಿನಿಧಿಗಳ ಕೈಯಲ್ಲಿ ನಾವು ಕಲಿತಾ ಅವರ ಜೀವನವನ್ನು ನಾವು ಏನಂದ್ರೆ ನಶ್ವರ ಮಾಡ್ತಾ ಇದ್ದೇವೆ ಅಂತ ನನ್ನೊಂದು ಅಭಿಪ್ರಾಯ. ಒಬ್ಬ ಸಮಾಜದಲ್ಲಿ ಆರೋಗ್ಯವಂತ ಆಗಿದ್ದಲ್ಲಿ ಅವನು ದೈಹಿಕವಾಗಿರ್ಬೇಕಾದ್ರೆ ಕ್ರೀಡೆ ಪ್ರಾಮುಖ್ಯ ಆಗಿರ್ತದೆ. ಅದರ ನಂತರ ಇನ್ನೊಂದು ಹೇಳಿದ್ರೆ, ಇವತ್ತು ಸರ್ಕಾರ ಹುದ್ದೆ ಇರಲಿ, ಇನ್ನಿತರ ಸಾಮಾಜಿಕ ಯಾವುದೇ ಒಂದು ವ್ಯವಸ್ಥೆಯಲ್ಲಿದ್ದಾದರೆ ಕಲಿಯುವುದರಲ್ಲೇ ಅವನಿಗೆ ಸರ್ಟಿಫಿಕೇಟ್ ಮುಖಾಂತರ ಆ ಹುದ್ದೆ ಸಿಗ್ಬೋದು ಅಂತ ಹೇಳಿ ಇವತ್ತಿನ ಕಾಲ ಅದು ಅನುಭವದ ಮೇಲೆ ಕಾಣ್ತಾ ಇಲ್ಲ. ಎಲ್ಲಿ ಕ್ರೀಡಾಪಟುಗಳಿದ್ದಾರೆ ಅವರ ಕ್ರೀಡೆಯಲ್ಲಿ ಭಾಗವಹಿಸಿ ಸ್ಪರ್ಧಿಸಿ ಅವರಿಗೆ ಸಿಕ್ಕಿದ ಪದಕ, ಸರ್ಟಿಫಿಕೇಟ್ ಅವರಿಗೆ ರೈಲ್ವೆ ಇಲಾಖೆಯಲ್ಲಿ, ನಗರ ಪಾಲಿಕೆಯಲ್ಲಿ, ಇನ್ನಿತರ ಯಾವುದೇ ಒಂದು ಇಲಾಖೆಯಲ್ಲಿ ಕ್ರೀಡಾ ಮುಖಾಂತರ ಕೂಡ ಅವರಿಗೆ ಅವಕಾಶ ಬರ್ತದೆ. ದಕ್ಷಿಣ ಕನ್ನಡದಲ್ಲಿ ಕೆಲವು ಪ್ರತಿಭಾವಂತ ಕ್ರೀಡಾಪಟುಗಳಿದ್ದಾರೆ, ಅವರಿಗೆ ಪ್ರೋತ್ಸಾಹಿಸಿ ಅವರನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಉನ್ನತ ಸ್ಥಾನದ ಹುದ್ದೆಯನ್ನು ಕೂಡ ನೀಡಬೇಕಾಗಿ ಅಧಿಕಾರದಲ್ಲಿ ಇರುವಂಥ ನನಗಿಂತ ಮೇಲೆ ಸಚಿವರಿರ್ಬೋದು, ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಮೇಯರ್ಗೆ, ಇಂಥವ್ರು ಇವರಿಗೆ ಕೂಡ ಒಂದು ಅವಕಾಶ ಮಾಡಿ ಆದಾದ ಇಲಾಖೆಯಲ್ಲಿ ಮಾಡಿಕೊಡ್ಬೇಕಂತ ನನ್ನೊಂದು ವಿನಂತಿ.
Safan Sheikh, the voice of B S L. It's a very prestigious tournament every year. It's like a festival. ಒಂದು ಪ್ಯೂರ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಇಲ್ಲಿ. So very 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 proud moment to be the part of B S L as a voice of B S L, and I have great support from all the official of B S L. I would like to say to people to gather here and support us every year. Thank you so much.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.